ದೊಡ್ಡಪಾದ ಹೋಗುವಂಥ ಸ್ವಾಮಿಗಳು ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಸ್ವಲ್ಪ ಸೈಡಲ್ಲಿ ಹೋಗಿ ಅನ್ನೋದನ್ನು ಕೇಳ್ಕೊತೀನಿ ನಾನು. ಏಕೆಂದರೆ ಡೇ ಟೈಮಲ್ಲಿ ಹೆಂಗೋ ಸ್ಲೋ ಆಗಿ. ನಾವು ಕೊರಟಗೆರೆ ಹತ್ರ ಬಂದು ನಮ್ಮ ಸಬ್ಸ್ಕ್ರೈಬರ್ ಅಭಿ ಅಂದ್ಬಿಟ್ಟು ಅವರು ನನ್ನ ನಾವು ಕೊರಟಗೆರೆ ಹತ್ರ ಬಂದು ನಮ್ಮ ಸಬ್ಸ್ಕ್ರೈಬರ್ ಅಭಿ ಅಂದ್ಬಿಟ್ಟು ಅವರು ನಾನು ಮಧುಗಿರಿ ಪಿಕಪ್ ಹೋಯ್ತೇನೆ ಅಂತ ನೋಡಿ ಸಡನ್ನಾಗಿ ಕಾಲ್ ಮಾಡಿ ನಾನು ಬರ್ತಾಯಿದ್ದೀನಿ ವೆಯ್ಟ್ ಮಾಡಿ ಅಂತ ಅಂದ್ಬಿಟ್ಟು ಆನ್ the way Koratagere ಹತ್ರ ಸಿಕ್ಕಿ ಮಾತಾಡ್ಸೋಕ್ಕೆ ಅಂತ ಬಂದರು. ವ್ಲಾಗೆಲ್ಲ ನೋಡ್ತಾ ಇದೀಯ ಅಭಿ?
ಏ ಸೂಪರ್ ಅಣ್ಣ, ನಿನ್ ದೊಡ್ಡ ಅಭಿಮಾನಿ ನಾನು. ಖಂಡಿತ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಬೇಕು ಅಂತ ವಿನಂತಿ ಮಾಡ್ತೀನಿ. ಡ್ರೈವರ್ಸ್ ಕೂಡ ಬೆಳೆಸಿ ಉಳಿಸಿ, ಅವ್ರು ಯಾವತ್ತಿದ್ರು ಸೋಲಾಕ್ ಇದ್ಬಾರ್ದು, ನಾವು ಅವರೇ ಗೆಲ್ಬೇಕು. ಡ್ರೈವರ್ಸ್ ಇಂದಾನೆ ನಾವು ಎಲ್ಲ ಯಾವುದೇ ತರ ರೆಸ್ಪೆಕ್ಟ್ ಕೊಡಬೇಕು, ಡ್ರೈವರ್ಸ್ಗಳಿಗೆ ರೆಸ್ಪೆಕ್ಟ್ ಕೊಡಬೇಕು. ದಯಮಾಡಿ ರೆಸ್ಪೆಕ್ಟ್ ಕೊಡಿ, ರೆಸ್ಪೆಕ್ಟ್ ಆಲ್ ಡ್ರೈವರ್ಗೆ ರೆಸ್ಪೆಕ್ಟ್ ಕೊಡಿ ಅಂತ ಕೇಳ್ತಾ ನಮ್ ಗಿರಿಯಣ್ಣನ ಮೀಟ್ ಮಾಡಿಗೆ ತುಂಬಾ ಖುಷಿ ಆಯ್ತು ನನಗೆ. ಒಂದು ಮಿನಿ ಒಂದು ಅವರಿಂದ ಕಾಯ್ದಿರೋದು ನನ್ ಗಿರಿಯಣ್ಣ ಮೀಟ್ ಮಾಡಬೇಕು ಅಂತ, ಎಷ್ಟೋ ಖುಷಿ ಆಗೋಯ್ತು.
ಓಕೆ ಸ್ನೇಹಿತರೆ, ಮಾತಾಡ್ಸ್ಕೊಂಡು ಟೀ ಕುಡ್ಬಿಟ್ಟು ಇಲ್ಲಿಂದ ಹೊರಡ್ತೀವಿ ಬನ್ನಿ. ಇವಾಗ ಕೊರಟಗೆರೆ ಪಿಕಪ್ಗೆ ಅಂತ ಹೋಗ್ತಾ ಇದೀವಿ. ಕೊರಟಗೆರೆ ಬಿಟ್ಟಿದ್ದೀವಿ. ಕೊರಟಗೆರೆ ಟೌನು ಬೆಂಗಳೂರಿಂದ ಬರೋವರೆಗೂ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಸ್ವಲ್ಪ ಗಾಡಿದು ಟೈಯರು ಮತ್ತು ಒಂದು ಟ್ಯೂಬ್ ಹೋಗಿತ್ತು. ಟ್ಯೂಬ್ ಒಂದು ಚೇಂಜ್ ಮಾಡಿಸ್ಕೊಂಡು ಬರೋ ಹೊತ್ತಿಗೆ ಸ್ವಲ್ಪ ಲೇಟ್ ಆಯಿತು. ಹಂಗಾಗಿ ಯಾವುದು ವೀಡಿಯೋ ಏನು ಮಾಡೋಕ್ಕೋಗಿಲ್ಲ. ರವಿ ಕೂತವನೆ, ಇವಾಗ ಗಾಡಿ ಓಡಿಸ್ತಾ ಇದ್ದೀನಿ. ನಮ್ಮ ಅಭಿ ಕೊರಟಗೆರೆ ಅಭಿನ ವೀಡಿಯೋ ಮಾತಾಡ್ಸಿದ್ಮೇಲೆ ಅಲ್ಲಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಮಧುಗಿರಿ ಹೋಗ್ತಾ ಇದೀವಿ. ಮಧುಗಿರಿಯಿಂದ ಒಂದು 20 ಕಿಲೋಮೀಟ್ರ್ ಮುಂದೆ ಹೋಗಬೇಕು ಪಿಕಪ್ಗೆ. ಎಂಥದ್ದೇನು ಹೇಳಿದ್ದದು? ಚಂದ್ರಬಾವಿ. ಚಂದ್ರಬಾವಿ ಹತ್ರ ಪಿಕಪ್ ಇರೋದು. ಚಂದ್ರಬಾವಿಗೆ ಹೋಗ್ತಾ ಇದೀವಿ. ಬನ್ನಿ ಸ್ನೇಹಿತರೆ, ಮುಂದೆ ಹೋಗೋಣ. ನಮ್ಮ ಸ್ವಾಮಿಗಳು ಇನ್ನೂ ಇರುಮುಡಿ ಕೊಟ್ಟು ಮೇಲ್ಗಡೆಗೆ ಹೋಗ್ಲೇ ಇಲ್ಲ. ಸೀಟ್ಗೆ ಫುಲ್ಲು ಇದು ಮಾಡ್ತಾರೆ, ಕಿತ್ತಾಡ್ಕೊಂಡು ಹತ್ತುತ್ತಾ ಬಿದ್ದಾರೆ. ಜನ ತುಂಬಾರೆ. ನಾವಿನ್ನ ಕಟ್ಟು ಮುಗಿಸ್ಲೇ ಇಲ್ಲ. ಡೋರ್ ತೆಗಿಬೇಡ ಅಂತ ಸ್ವಲ್ಪ ಜನ ಅಂದರು, ಸ್ವಲ್ಪ ಜನ ಹತ್ತಕ್ಕೆ ಏನು ಕಿತ್ಲಾಡ್ತಾ ಬಿದ್ದಾರಪ್ಪ. ಪಿಕಪ್ಗೆ ಬಂದು ಪಿಕಪ್ ಎಲ್ಲ ಆಯಿತು. ಪಿಕಪ್ ಮಾಡ್ಕೊತಿದ್ದೀವಿ ಸದ್ಯಕ್ಕೆ. ಕಿತ್ಲಾಡ್ತಾರೆ. ಈ ಸತಿ ಇರುಮುಡಿ ಜಾಸ್ತಿ ಇತ್ತು ಅಂದ್ಬಿಟ್ಟು ಟಾರ್ಪಲ್ ಹೈಟ್ ಕಮ್ಮಿ ಮಾಡಿಬಿಟ್ಟೆ. ಸೊ ಇರುಮುಡಿ ಜಾಸ್ತಿ ಇತ್ತು, ಟಾರ್ಪಲ್ ಕಮ್ಮಿ ಇತ್ತು ಅಂದ್ಬಿಟ್ಟು ಇರುಮುಡಿ ಹೈಟ್ ಮಾಡಿಬಿಟ್ಟೆ. AC ಬಾಕ್ಸ್ಗಿಂತ ಒಂದು ಅರ್ಧ ಅಡಿ ಮೇಲಕ್ಕೆ ಬಂದೈತೆ. ಹೂವು ಅಂತೂ ಹೇಳಂಗಿಲ್ಲ, ಒಂದು ಲಾಟೆ ಹಾಕಿದ್ದಾರೆ. ಹೂವು ತಗೊಂಬಂದು ಲಾಟೆ ಹಾಕಿದ್ದೀವಿ. ಈಗ ಇದೆಲ್ಲ ಕಟ್ಟಬೇಕು.
ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಟಿಫನ್ ಮಾಡಿರಲಿಲ್ಲ, ಬೆಳಿಗ್ಗೆನೆ ಎದ್ದಿದ್ದೀವಿ. ತಿರುವಣ್ಣಾಮಲೈ ಬಂದಿದ್ದೀವಿ, ಪಾರ್ಕಿಂಗು, ತಿರುವಣ್ಣಾಮಲೈ ಪಾರ್ಕಿಂಗ್ ಹತ್ರ ಇದ್ದೀವಿ. ಇವಾಗ ಬೆಳಗ್ಗೆನೆ ಎದ್ದು ಟಿಫನ್ ಮಾಡಬೇಕಾಗಿತ್ತು. ಮಧ್ಯಾಹ್ನ 1 ಗಂಟೆ ಆಗೈತೆ ನಾವು ಟಿಫನ್ಗೆ ಹೋಯ್ತಾರ ಟೈಮ್ ಬಂದು. ಟಿಫನ್ ಹೋಯ್ತಾ ಇದ್ದೀವಿ ನೋಡ್ಕೊಂಡು. ಹಿಂದೆಗಡೆ ಕಾಣುತ್ತಲ್ಲ, ಅದೇ ಅರುಣಾಚಲ ತಿರುವಣ್ಣಾಮಲೈ. ಅದು ಬೆಟ್ಟ. ಹಾಂ ನೋಡಿ, ಅವ್ನಿಗೆ ಗೊತ್ತಿರಲಿಲ್ಲ, ತೋರಿಸ್ದಂಗಾಯ್ತು ರವಿಗೆ. ಬಂದಿದ್ದೀವಿ ಇವಾಗ. ನೋಡೋಣ, ಇಲ್ಲಿ ಯಾರು ಅಡುಗೆ ಮಾಡಲ್ಲ, ಮಾಡಿ ಯಾರು ಅಡುಗೆ ಮಾಡ್ತಾರೆ ಕಣೋ, ಹೋಗಿ ಕೇಳೋಣ. ಸ್ವಾಮಿ, ಟಿಫನ್ ಕೊಡ್ತೀರಾ ಅಂತ. ಆ ಕಡೆ ಐತೆ ಬಾ ರವಿ. ತಿರುವಣ್ಣಾಮಲೈ ಪಾರ್ಕಿಂಗು ನೆನ್ನೆ ನೈಟ್ ಹಿಂಗೆ ಇರಲೇ ಇಲ್ಲ ಈ ಪಾರ್ಕಿಂಗ್. ಇವಾಗ JCB ತರಿಸಿ ಏನೇನೋ ಮಾಡಿಸಿ ಹಿಂಗೆ ಮಾಡಿಸೋರೆ. ನೆನ್ನೆ ನೈಟ್ ಎಲ್ಲ ಫುಲ್ಲು ಹಳ್ಳ ಗುಂಡಿ ಪಚ್ಚ ಪಚ್ಚ ಆಗಿತ್ತೆಲ್ಲ. ಇಲ್ಲೇನು ಇಡ್ಲಿ ದೋಸೆ ಅವೇ ತಿನ್ನಬೇಕು, ಏನು ಮಾಡೋಕ್ಕಾಗಲ್ಲ. ಹೋಯ್ತಾ ಇದ್ದೀವಿ ಇಡ್ಲಿ ದೋಸೆ ತಿನ್ನೋಕ್ಕೆ ಅಂತಾನೆ. ತಿನ್ಕೊಂಡು ಸ್ವಾಮಿಗಳು ಬರೋ ಗಂಟ ವೆಯ್ಟ್ ಮಾಡಿಕೊಂಡು ಅವ್ರು ಬಂದಮೇಲೆ ತಿರುಚಿ ತೋರ್ಸೋದು, ಇಲ್ಲಾಂದರೆ ರಶ್ ಇದ್ದರೆ ನಿಲಕಲ್ಗೆ ಹೋಗಿರೋರು ಯಾರನ್ನಾರ ಕೇಳ್ಕೊಳ್ಳೋದು ರಶ್ ಇದೆಯಾ ಇಲ್ವಾ ಅಂತ. ರಶ್ ಇದೆ ಅಂದರೆ ಸೀದಕ್ಕೆ ಸೀದಾ ಹೊರಟು ಬಿಡೋದು. ಬ್ರೋ, ಇವ್ರು ಆಂಧ್ರದವರು, ನಮ್ಮ ಸಬ್ಸ್ಕ್ರೈಬರ್ ಇವರು.
All drivers.
All drivers ಅವರು ನಮ್ಮ ಸಬ್ಸ್ಕ್ರೈಬರ್. ಅವಾಗ ಬಸ್ ಹತ್ರ ಬಂದು ಮಾತಾಡ್ಸಿದ್ರು, ಬಸ್ ಹತ್ರ ಬಂದು ಮಾತಾಡ್ಸ್ಕೊಂಡು ಹೋಗಿದ್ರು ಪಾಪ. ಹೋಯ್ತಾ ಇದೆ ಹಂಗೈತೆ ಬರ, ಅಲ್ಲೊಂದು ಕಡೆ ಐತೆ, ಇಲ್ಲೊಂದು ಕಡೆ ಐತೆ. ಆಯ್ತು ಸ್ನೇಹಿತರೆ, ಇವಾಗ ನಾವು ತಿರುವಣ್ಣಾಮಲೈ ಬಿಟ್ಟಿದ್ದೀವಿ. ತಿರುವಣ್ಣಾಮಲೈ ಬಿಟ್ಟು ಇಲ್ಲೇ ಅಂತವೇ ಹಂಗೆ ಊಟ ಮಾಡಬೇಕಾಗಿತ್ತು. ಊಟ ಮಾಡಿಕೊಂಡು ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಹೊರಟಿದ್ದೀವಿ. ಇವಾಗ ನಾವು ಹೋಗ್ತಾ ಇರೋದು ತಿರುವಣ್ಣಾಮಲೈ ಟು ಡೈರೆಕ್ಟು ಎರಿಮಲೆ. ಎರಿಮಲೆಯಿಂದ ದೊಡ್ಡ ಪಾದ ಅವ್ರನ್ನ ಬಿಟ್ಬಿಟ್ಟು ಇನ್ನು ನೆಕ್ಸ್ಟು ಸೀದಾ ನೀಲಕಲ್ಲು. ನೀಲಕಲ್ಲು ಕರ್ಕೊಂಡು ಹೋಗ್ಬಿಟ್ರೆ ಇನ್ನು ಜ್ಯೋತಿ ಮುಗಿಸ್ಕೊಂಡು ಕೆಳಗಡೆ ಇಳಿತಾರೆ. ಜ್ಯೋತಿ ಆದಮೇಲೆ ನೆಕ್ಸ್ಟು ರಿಟರ್ನ್ ಬಂದು ಇಲ್ಲಿ 17ಕ್ಕೆ ಒಂದು ಪಿಕಪ್ ಇದೆ, ಶಬರಿಮಲೆ ಮಾಡಬೇಕು. ಇವಾಗ ಹೋಗ್ತಾ ಇದ್ದೀವಿ. ಬನ್ನಿ ಸ್ನೇಹಿತರೆ, ಇನ್ನು ನೈಟಲ್ಲಿ ಮತ್ತೆ ವೀಡಿಯೋ ಎಲ್ಲೂ ಮಾಡಲ್ಲ, ಇನ್ನು ಬೆಳಕಾದ್ಮೇಲೆ ವೀಡಿಯೋ ಮಾಡೋದು. ನೈಟಲ್ಲಿ ಅಂತ ಆ್ಯಕ್ಟಿವಿಟೀಸ್ ಏನಿರಲ್ಲ. ಆಯ್ತಪ್ಪ ಆಯ್ತಪ್ಪ, ಕುಕ್ಕಪ್ಪ ಕುಕ್ಕದೆ ಅನ್ಕೊಂಡೆ, ಕುಕ್ಕಿಲ್ಲ. ಹೀಗೆ ಮನೆ ಹೋಯ್ತಾ ಇದ್ದೀವಿ, ನೋಡೋಣ ಸ್ನೇಹಿತರೆ. ನಮ್ದು 14 15 ಸ್ವಾನರ್ ಯಾರು ಎತ್ಕೊಂಡ್ಬಿಟ್ಟವ್ರೆ, ಯಾರು ಎತ್ಕೊಂಡಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹೇಳಿದ್ದೀನಿ ಕಣೋ ರವಿ, 15 ವರ್ಷ 15 14 15 ಸ್ವಾನರ್ ಯಾರು ಎತ್ಕೊಂಡವ್ರೆ ಅಂತ ಲೈವಲ್ಲಿ ಕಮೆಂಟಲ್ಲಿ ಹೇಳ್ತಾ ಇದ್ದೀನಿ. ಏನೂ ಇಲ್ಲ, ಊಟ ಮಾಡ್ದಾ?
ಅದು ಏನು ಜೋರಾಗ
ಏನೂ ಇಲ್ಲಪ್ಪ. ಓಕೆ ಸ್ನೇಹಿತರೆ, ಅವ್ರ ಕಿವಿ ಹೋಗಿದೆ. ನೆಕ್ಸ್ಟು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮುಂದೆ ನೆಕ್ಸ್ಟ್ ಹೋಗ್ತಾ ಬೆಳಗ್ಗೆ ಸಿಗೋಣ, ಬನ್ನಿ. ನಮ್ಮ ಸ್ವಾಮಿಗಳು ಫಾರಿನಕ್ಕ ಸಿಕ್ಕವ್ರೆ ಅಂತ ಅಂದ್ಬಿಟ್ಟು ಫೋಟೋಗೆ ಹೋಗವ್ರೆ. ಸ್ವಾಮಿ, ಏನು ಹೆಸ್ರಂತೆ? ಅಶೋಕ ಲೇಲ್ಯಾಂಡ? ಎಮ್ನ ಹೆಸ್ರೇನು? ಅಶೋಕ ಲೇಲ್ಯಾಂಡ?
Today ಹೊಸ ಕರ ಸಂಕ್ರಾಂತಿ ಫುಲ್ ವಾಸಿಂಗು ಪೀಪಲ್. ಯಾರು ಇಂಗ್ಲೆಂಡ್ ನೋಡಿದಂಗೆ. ಓ ಹೊಸ ಕರ ಫುಲ್ ವಾಸು ಸುಣ್ಣ.
Which from you? ಹಾ.
ಸುಣ್ಣ ಬಣ್ಣ ಹೂ ಪೀಪಲ್ ಬೆಂಕಿ ಹೂ.
ಆಚ ಕಾಲೇಲೆಂಡು ಊಟಕ್ಕೆ ಕರ್ಕೊಂಬರ್ರಿ ಸ್ವಾಮಿ. ಊಟಕ್ಕೆ ಬತ್ತೇನಕ್ಕ?
What is your name? Ashoka Leyland.
What's your name? Ashoka Leyland. ಓ, Ashoka Leyland ಇದ್ದಂಗೆ ಉದ್ದಕ್ಕೆ ಹೊಳ್ಕೊಂಡು. Madam, take me one picture. ಸ್ವಾಮಿಗಳ್ದು ಎಲ್ಲಾರ್ದು ಫೋಟೋ ತಗೊಂತಾವಳೆ ಅಮ್ಮ ಪರೇನಲ್ಲಿ ಎಲ್ಲಾರ್ದು ಫೋಟೋ ಹಾಕಕ್ಕೆ.
Today in Sankranti people.
ಹಾ, in my YouTube channel. Madam ಅವ್ರು ಫೋಟೋ ತಗೊಂತಾ ಇದ್ದಾರೆ.
You're going to pray to the
Ma'am, where is your from?
What?
You are from Canada.
You're going to the temple.
Temple.
To pray?
Ayyappa temple.
For how many days are you gonna?
From here 100 kilometer. Yeah, we are coming in Karnataka. We are
I like temples.
You like temple? You know Ayyappa temple? You don't know?
Ask the driver. Ayyappa.
Ask them driver, Ayyappa temple. Where is that?
Famous temple of in Kerala.
Kerala.
People. Sankranti.
ಸ್ವಾಮಿಗಳು ಅಶೋಕ ಲೇಲ್ಯಾಂಡ್ ಮಾತಾಡ್ಸ್ಕೊಂಡಾದ್ಮೇಲೆ ಒಳ್ಳೆ ಚಿತ್ರಾನ್ನ ಮಾಡಿದ್ದಾರೆ. ಚಿತ್ರಾನ್ನ ಮತ್ತು ಬೋಂಡ. ಸ್ವಾಮಿಗಳೆಲ್ಲ ಲೈನು ಕೂತ್ಕೊಂಡಿದ್ದಾರೆ ಊಟಕ್ಕೆ. ಗುರುಸ್ವಾಮಿಗಳು ಯಾರೋ ಕ್ಲಾಸ್ ತಗೊಂಡವ್ರೆ. ಏ ರವಿ, ಅಯ್ಯೋ ಅಯ್ಯೋ, ಈ ಬೋಂಡ. ಸ್ವಾಮಿ, ಆಚೆ ಒಂದು ಮಿರರ್ ಐತೆ, ಬನ್ನಿ ಸ್ವಾಮಿ. ಸ್ವಾಮಿಗಳು ಇವರೆಲ್ಲ ನಡ್ಕೊಂಡು ಹೋಯ್ತಾರರು, ದೊಡ್ಡ ಪದ ಹೋಯ್ತಾರರು. ಇಲ್ಲಿಂದ ಎರಿಮಲೆಯಿಂದನೇ ನಡ್ಕೊಂಡು ಹೋಯ್ತಾರೆ. ಈ ಕಾರಲ್ಲಿ ಹೋಯ್ತಾರಲ್ಲ, ಬೆಂಗಳೂರಿಗೆ ಹೋಯ್ತಾರ.
ಅಯ್ಯೋ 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 ಅಯ್ಯೋ, ನಿಮ್ಮ ರೋಡಲ್ಲಿ ಬರ್ರೋ, ನಮ್ಮ ರೋಡಲ್ಲಿ ಯಾಕೆ ಬರ್ತೀರಾ? ಹಾ ಸ್ವಾಮಿ, ಹಾಯ್. ನಮ್ಮ ಸಬ್ಸ್ಕ್ರೈಬರ್ ಇದ್ದಂಗೆ ಅವ್ರೆ ಮೋಸ್ಟ್ಲಿ ಅವ್ರು. ನೋಡ್ರಿ ಎಷ್ಟು ಜನ ನಡ್ಕೊಂಡು ಹೋಗ್ತಾರೆ ದೊಡ್ಡಪಾದ. ಮಕರ ಜ್ಯೋತಿ ಟೈಮು, ಮಕರ ಜ್ಯೋತಿಗೆ ಹೋಗ್ತಾ ಇರೋದು ಇವರೆಲ್ಲ ಸ್ವಾಮಿಗಳು. ನಾಳೆ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಮಕರ ಜ್ಯೋತಿಗೆ ಸ್ವಾಮಿಗಳು ದೊಡ್ಡಪಾದ ನಡ್ಕೊಂಡು ಹೋಗ್ತಾ ಇದ್ದಾರೆ ಎರುಮಲೆಯಿಂದ. ನಾವು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದೊಡ್ಡಪಾದ ಇದು ಎರಿಮಲೆ ಹತ್ತತ್ರ ಹೋಗ್ತಿದ್ದೀವಿ. ಇವರು ನಮ್ಮ ಸ್ವಾಮಿ, ಇವರು ಶಿವ ಶಿವ.
ಶಿವ.
ನೋಡ್ರಿ ನೋಡ್ರಿ ಎಷ್ಟು ಜನ ಬರ್ತಾ ಇದ್ದಾರೆ ನೋಡ್ರಿ ದೊಡ್ಡಪಾದಾಗೆ. ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಸಾವಿರಾರು ಜನ ಭಕ್ತರು ಇಲ್ಲೇ ಕಾಣಿಸ್ತಾ ಇದ್ದಾರೆ. ದೊಡ್ಡಪಾದ ಹೋಗುವಂಥವ್ರು ಎಷ್ಟು ಜನ ಕಾಣಿಸ್ತಾ ಇದ್ದಾರೆ. ಇನ್ನು ಡೈರೆಕ್ಟ್ ನೀಲಕಲ್ಗೆ ಹೋಗಿ ನೀಲಕಲ್ಲಿಂದ ಹೋಗುವಂಥವ್ರು ಇನ್ನೂ ತುಂಬ ಜನ ಇರ್ತಾರೆ. ಬಟ್ ಇನ್ನೊಂದೇನಪ್ಪ ಅಂತಂದರೆ ಖುಷಿ ವಿಚಾರ, ರಶ್ ಎಲ್ಲ ಇಲ್ಲ, ಜಾಸ್ತಿ ರಶ್ ಮಾಡ್ಕೊಳೋ ಥರ ಬಿಟ್ಟಿಲ್ಲ ಈ ಸತಿ, ಜಾಮ್ ಆಗೋ ಥರನೂ ಬಿಟ್ಟಿಲ್ಲ. ಫ್ರೀಯಾಗಿದೆ, ಹೋಗ್ಬೋದು, ಯಾರು ಭಯ ಪಡ್ದಂಗೆ ಆರಾಮಾಗಿ ಬರ್ಬೋದು ಅಂತ ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋನ ಆದಷ್ಟು ಇವತ್ತೇ ಪೋಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಯಾಕೆಂದರೆ ಇದೆಲ್ಲ ನಾಳೆ ಅಷ್ಟರಲ್ಲಿ ಎಲ್ಲರಿಗೂ ತಲುಪಿದ್ರೆ ಸ್ವಲ್ಪ ಒಳ್ಳೇದಾಗುತ್ತೆ, ಅವ್ರಿಗೂ ಒಂದು ಐಡಿಯಾ ಸಿಗುತ್ತೆ ಅನ್ನೋದಕ್ಕೋಸ್ಕರ ಇವತ್ತೇ ಪೋಸ್ಟ್ ಮಾಡ್ತೀನಿ. ಇವತ್ತು ದಿನಾಂಕ ಬಂದು 13/1/2025. ನೋಡಿ, ನೀವೆಷ್ಟು ನೋಡ್ತೀರೋ ಅಷ್ಟು ಹೊಳೆ ನೀರು ಹರ್ದಂಗೆ ಹರಿತಾನೆ ಅವರೇ ಸ್ವಾಮಿಗಳು. ನೀವು ನೋಡಿದಷ್ಟು ನೋಡಿದಷ್ಟು ಕಾಣಿಸ್ತಾವ್ರೆ ಸ್ವಾಮಿಗಳು. ನೋಡಿ, ಸುಮಾರು ಹತ್ತತ್ರ 1 ಕಿಲೋಮೀಟರ್ವರೆಗೂ ಬಂದಿದ್ದೀನಿ ಇವಾಗ. 1 ಕಿಲೋಮೀಟರ್ದಿಂದ ನೀವೇನು ಸ್ವಾಮಿಗಳು ನೋಡ್ತಾನೆ ಇದ್ದೀರಾ, ಹಿಂಗೆ ಕಾಣಿಸ್ತಾನೆ ಇದ್ದಾರೆ. ಇನ್ನು ಎರಿಮಲೆಯಲ್ಲಿ ಯಾವ ಥರ ಜನ ಇದ್ದಾರೆ ಅನ್ನೋದನ್ನ ಹಂಗೆ ನೋಡ್ತಾ ಇರಿ ಸ್ನೇಹಿತರೆ. ಇನ್ನೇನು ಸ್ವಲ್ಪ ದೂರ ಎರಿಮಲೆ ಹತ್ತತ್ರ ಹೋಗ್ತಾ ಇದೀನಿ. ಇನ್ನು ಎರಿಮಲೆಗೆ ಹೋದರೆ ಇಲ್ಲೇನು ವಾವರ ಸ್ವಾಮಿ ದರ್ಗಾ ಕಾಣಿಸ್ತೈತೆ ನನಗೆ, ವಿಡಿಯೋದಲ್ಲಿ ನಿಮಗೂ ಕಾಣಿಸ್ತಾ ಇರ್ಬೋದು ಮೋಸ್ಟ್ಲಿ. ಅಲ್ಲೋಗಿ ಲೆಫ್ಟ್ ತಗೊಂಡ್ರೆ ಅಲ್ಲಿವರೆಗೂ ಜನ ಇರ್ತಾರೆ ಸ್ವಾಮಿಗಳು. ಈ ಮಾಲೆ ಇದ್ರದ್ದು ದೊಡ್ಡಪಾದ ಹೋಗುವಂಥ ಸ್ವಾಮಿಗಳು ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಸ್ವಲ್ಪ ಸೈಡಲ್ಲಿ ಹೋಗಿ ಅನ್ನೋದನ್ನ ಕೇಳ್ಕೊತೀನಿ ನಾನು. ಯಾಕೆಂದರೆ ಡೇ ಟೈಮಲ್ಲಿ ಹೆಂಗೋ ಸ್ಲೋ ಆಗಿ ಬರ್ತಾರೆ ಗಾಡಿಯವರು, ಏನು ಸಮಸ್ಯೆ ಇಲ್ಲ. ನೈಟ್ ಟೈಮಲ್ಲಿ ಯಾರು ಹೋಗೋರಿದ್ರೆ ಸ್ವಲ್ಪ ಒಳಗಡೆ ಹಸಿ ಹೋಗಿ, ರೋಡ್ ಬಿಟ್ಟು ಒಂದು ಸ್ವಲ್ಪ ಆ ಕಡೆ ಹೋಗಿ, ನಾಲ್ಕು ನಾಲ್ಕು ಜನ ಲೈನ್ಗೆ ಒಟ್ಟೊಟ್ಟಿಗೆ ಮಾತಾಡ್ಕೊಂಡು ಹೋಗೋಕೆ ಹೋಗ್ಬೇಡ್ರಿ. ನೋಡಿ ಹಿಂಗೆ ಬಂದ್ರಲ್ಲ ಇವಾಗ ಇಬ್ಬರು ಮೂವರು ಸ್ವಾಮಿಗಳು, ಆ ಥರ ಲೈನಾಗಿ ಹೋದರೆ ಯಾವುದೇ ತೊಂದರೆ ಇಲ್ಲ. ಇಲ್ಲೊಂದು ಗುಂಪು ಬರ್ತಾ ಇದೆ ನೋಡಿ, ಇಬ್ರಿಬ್ರು ಮೂರು ಮೂರು ಜನ ಪಕ್ಕ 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 ಮಾತಾಡ್ಕೊಂಡು.
ಈ ಥರ ಬರಬೇಡ್ರಿ, ಈ ಥರ ಹಿಂಡಿಂಡು ಗುಂಪು ಗುಂಪು ಬರೋಕೆ ಹೋಗ್ಬಿಡಿ. ಲೈನಾಗೆ ಒಬ್ಬರಾದ್ಮೇಲೆ ಒಬ್ರು, ಒಬ್ಬರಾದ್ಮೇಲೆ ಒಬ್ರು ಹಂಗೆ ಲೈನಾಗಿ ಹೋದರೆ ಸರಿಯಾಗಿರುತ್ತೆ. ಇವಾಗ ನಾವು ಇನ್ನೇನು ಕರೆಕ್ಟಾಗಿ ಎರಿಮಲೆ ರೀಚ್ ಆಯ್ತಾ ಇದ್ದೀನಿ. ಈ ಕಡೆ ರೂಟು ಅದು, ಆ ಕಡೆಯಿಂದ ಯಾವಾಗ ಬರ್ತಿದ್ದು. ಇದು ಕುಂಬ್ಳೆ ಮೇಲೆ ಬಂದಿದ್ದು ನಾವು ತಮಿಳ್ನಾಡು ಹಸಿಗೆ, ಹಂಗಾಗಿ ಈ ಕಡೆ ರೂಟಲ್ಲಿ ಬರ್ತಾ ಇದ್ದೀನಿ. ಬಂದೆ ಎರಿಮಲೆ ರೀಚು. ಎರಿಮಲೆ ಇದು. ಇದು ಎರುಮೇಲಿ ಅಂತಲೂ ಅಂತಾರೆ, ಎರಿಮಲೆ. ನಾವು ಕನ್ನಡದವರು ಎರಿಮಲೆ ಎರಿಮಲೆ ಅಂತಲೇ ಕರೆಯೋದು. ನಮಗೆ ಸ್ವಲ್ಪ ಇಲ್ಲಿ ಜಾಮ್ ಆಗಿದೆ, ಬಟ್ ಅಂಥ ಜಾಮ್ ಏನು ಕಾಣಿಸ್ತಾ ಇಲ್ಲ. ಅಜ್ಜಿ ಸ್ವಾಮಿಗಳು ಹೋಯ್ತಾರೆ ಪಾಪ, ದೊಡ್ಡ ಪಾದ ನಡ್ಕೊಂಡು. ಓಕೆ ಸ್ನೇಹಿತರೆ, ಸದ್ಯಕ್ಕೆ ನಾನು ಇಲ್ಲಿಗೆ ನಿಲ್ಲಿಸ್ತೀನಿ, ಯಾಕೆಂದರೆ ಜಾಮ್ ಆಗಿದೆ. ಹಂಗಾಗಿ ಮುಂದೆ ಸಿಗೋಣ.